CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕನಕದಾಸರು ಅಂದಿನ ಜಾತಿ ವ್ಯವಸ್ಥೆಯಲ್ಲಿ ಮೇಲು ಕೀಳು ಭಾವನೆ ಹೋಗಲಾಡಿಸಲು ಪ್ರಯತ್ನಿಸಿದರು, ಸಚಿವ ಖಂಡ್ರೆ. ಬಸವ ಕಲ್ಯಾಣ್ ನವೆಂಬರ್ 23ಕ್ಕೆ 45ನೇ ಶರಣಕಮ್ಮಟ ಅನುಭವ ಮಂಟಪ ಉತ್ಸವ ಸಮಾರಂಭ, ಸಚಿವ ಈಶ್ವರ್ ಖಂಡ್ರೆ. ಬಿಎಸ್ಎಸ್ಕೆ ಪುನರಾರಂಭಿಸಲು ರೈತ ಸಂಘ ಒತ್ತಾಯ. ನಾಡು ಕಂಡ ಶ್ರೇಷ್ಠ ಸಂತರಲ್ಲಿ ಒಬ್ಬರಾದ ಕನಕದಾಸರು, ಪ್ರಭು ಚವ್ಹಾಣ್. ಭಕ್ತ ಶ್ರೇಷ್ಠ ಕನಕದಾಸರು 15-16ನೇ ಶತಮಾನದಲ್ಲಿ ಕೀರ್ತನೆ ಕಾವ್ಯಗಳ ಮುಖಾಂತರ ಅನೇಕ ಕೃತಿಗಳನ್ನು ರಚನೆ ಮಾಡಿ ಅದರ ಮುಖಾಂತರ ಸಮಾಜದಲ್ಲಿ ನವಸಮಾಜ ನಿರ್ಮಾಣ ಮಾಡಿ ಸಮಾಜ ಸುಧಾರಣೆ, ಜಾತ್ಯತೀತ ಸಮಾಜ ಮಾಡಲು ಅಂದಿನ ಜಾತಿ ವ್ಯವಸ್ಥೆಯಲ್ಲಿ ಮೇಲು ಕೀಳು ಎಂಬ ಭಾವನೆ ಹೋಗಲಾಡಿಸಲು ಪ್ರಯತ್ನಿಸಿದರು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಅವರು ಸೋಮವಾರ ನಗರದ ಬೊಮ್ಮಗೊಂಡೇಶ್ವರ ವೃತ್ತದಲ್ಲಿ ಭಕ್ತಶ್ರೇಷ್ಠ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು. ಸಾಮಾಜಿಕ ವ್ಯವಸ್ಥೆಯಲ್ಲಿ ಶೋಷಣೆಯನ್ನು ನಿವಾರಣೆ ಮಾಡಿ ಮನುಕುಲವನ್ನು ಒಂದೇ ಮಾಡಿ ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ, ಜೀವಕ್ಕೆ ಕುಲವಿದೆಯಾ, ಆತ್ಮಕ್ಕೆ ಕುಲವಿದೆಯಾ ಎಂದು ತಮ್ಮ ಸಂಪತ್ತು ಸಂಸಾರ ತ್ಯಾಗ ಮಾಡಿ ಕೀರ್ತನೆ ಮೂಲಕ ರಾಜ್ಯಾದ್ಯಂತ ಸುತ್ತಾಡಿ ಧಾರ್ಮಿಕ ಜಾಗೃತಿ ಮಾಡಿ ಸಮಾಜ ಸುಧಾರಣೆ ಮಾಡಿ ನಮಗೆಲ್ಲರಿಗೂ ಆದರ್ಶಗಳನ್ನು ನೀಡಿದ್ದಾರೆ. ಅವರು ಕೊಟ್ಟಂತಹ ವಿಚಾರಧಾರೆಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದರು. ಕಾರ್ಯಕ್ರಮಕ್ಕೂ ಮುಂಚೆ ಭಕ್ತಶ್ರೇಷ್ಠ ಕನಕದಾಸರ ಭಾವಚಿತ್ರದ ಮೆರವಣಿಗೆಯು ಬಸವೇಶ್ವರ ವೃತ್ತ, ಭಗತ್ ಸಿಂಗ್ ವೃತ್ತ, ಅಂಬೇಡ್ಕರ್ ವೃತ್ತ, ಹರಳಯ್ಯ ವೃತ್ತ, ರೋಟರಿ ವೃತ್ತ ಮಾರ್ಗವಾಗಿ ರಂಗಮಂದಿರದವರೆಗೆ ನಡೆಯಿತು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಹಜ್ ಸಚಿವರಾದ ರಹೀಂ ಖಾನ್, ಬೀದರ್ ದಕ್ಷಿಣ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಸಚಿವರಾದ ಬಂಡೆಪ್ಪ ಕಾಶಂಪೂರ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅಮೃತರಾವ್ ಚಿಮ್ಕೋಡ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬಡೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲ್ವಂತ್, ಸಹಾಯಕ ಆಯುಕ್ತರಾದ ಎಂಡಿ ಶಕೀಲ್, ನಗರಸಭೆ ಅಧ್ಯಕ್ಷ ಎಂಡಿ ಗೌಸ್, ಮುಖಂಡರಾದ ಬಾಬುರಾವ್ ಮಲ್ಕಾಪುರೆ, ಮಲ್ಲಿಕಾರ್ಜುನ್ ಪರಿಯಾರ್, ಮಾಳಪ್ಪ ಅಡ್ಸಾರೆ, ಪಂಡಿತ್ ಚಿದ್ರಿ, ಶಶಿ ಹೊಸಳ್ಳಿ, ಈಶ್ವರ್ ಸಿಂಗ್ ಠಾಕೂರ್, ನಗರಸಭೆ ಸದಸ್ಯರಾದ ಹನುಮಂತ್ ಮಲ್ಕಾಪುರ್, ಬಸವರಾಜ್ ಹಡೆ, ಪೀರಪ್ಪ ಯರ್ನಳ್ಳಿ, ಲಲಿತಾ ಕರಂಜಿ, ರಾಜ್ಕುಮಾರ್ ಕಂದಗೂಳ್, ಸೋಮಶೇಖರ್ ಚಿದ್ರಿ, ತುಕಾರಾಂ ಚಿದ್ರಿ, ಗಣಪತರಾವ್ ಸೋಲ್ಪುರ್, ನಾಗರಾಜ್ ನಂದಗಾಂವ್, ವಿಜಯಕುಮಾರ್ ಕಾಶಂಪುರ್, ಬಸವರಾಜ್ ಮಾಳಿಗೆ, ಚಂದ್ರಕಾಂತ್ ಹಿಪ್ಪಳಗಾಂವ್ ಸೇರಿದಂತೆ ಭಕ್ತ ಕನಕದಾಸರ ಅಭಿಮಾನಿಗಳು, ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಹಾತ್ಮ ಕನಕದಾಸರ 537ನೇ ಜಯಂತಿ ಉತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು, ಬೀದರ್ ಉಸ್ತುವಾರಿ ಸಚಿವರು, ಅರಣ್ಯ ಪರಿಸರ ಹಾಗೂ ಜೀವಿಶಾಸ್ತ್ರ ಸಚಿವರು ಮೆರವಣಿಗೆ ಉದ್ಘಾಟನೆ ಮಾಡಿ ಕನಕದಾಸರಿಗೆ ಮಾಲಾರ್ಪಣೆ ಮಾಡಿ ಅವ್ರ ಜೊತೆಯಲ್ಲಿ ಏಕನಾಥ್ ಸಾಹೇಬರು, ಉಸ್ತುವಾರಿ ಸಚಿವರು, ಶಾಸಕರಾಗಿರ್ತಕ್ಕಂಥ ಗಂಗಾಧರ್ ಸಾಹೇಬರು, ಜಿಲ್ಲಾಧಿಕಾರಿಗಳಂತ ಶಿಲ್ಪಾ ಶರ್ಮಾ ಸಾಹೇಬರು, ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುದೋಲೆ ಸಾಹೇಬರು, SP ಸಾಹೇಬರು ಹಾಗೂ ಎಲ್ಲ ಸರ್ಕಾರಿ ಅಧಿಕಾರಿಗಳು ಹಾಗೂ ಎಲ್ಲ ಸಮಾಜದ ಗಣ್ಯರು ಭಾಗವಹಿಸಿ ಈ ಒಂದು ಮೆರವಣಿಗೆ ಚಾಲನೆ ಕೊಟ್ಟು ಈಶ್ವರ ಖಂಡ್ರೆ ಸಾಹೇಬರು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಮಹಾತ್ಮ ಕನಕದಾಸರ ಜಯಂತಿ ಉತ್ಸವ ಇದು ಕೇವಲ ಡೊಳ್ಳು ಬಾರಿಸ್ಕೊಂಡು ಹೋಗಿ ಬಾಜಾ ಬಾರಿಸಿ ಕುಣಿದು ಸಿಡಿದು ಹೋಗೋದಲ್ಲ, ಮಾನವ ಸಮಾಜಕ್ಕೆ ಅತ್ಯಂತ ಅಮೂಲ್ಯವಾದಂಥ ಕೊಡುಗೆ, ತಿಳುವಳಿಕೆ ಕೊಟ್ಟಿರ್ತಕ್ಕಂಥವ್ರು ಮಹಾತ್ಮ ಕನಕದಾಸರು.
15ನೇ ಶತಮಾನದಲ್ಲಿ ಈ ದೇಶದಲ್ಲಿ ರಾಜಕೀಯಕ್ಕಿಂತಲೂ ಜಾತಿವಾದಿ ಸಿಸ್ಟಮ್ ಇಷ್ಟು ದೊಡ್ಡದಾಗಿತ್ತು. ಯಾವ ಥರ 900 ವರ್ಷಗಳ ಹಿಂದೆ ಅಣ್ಣ ಬಸವಣ್ಣನವರು ಜಾತಿ ಸಿಸ್ಟಮ್ ತೆಗಿಲಿಕ್ಕೆ ಸಮಗಾರ ಹರಳಯ್ಯ, ಮಾನವರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗಾರ ಚೌಡಯ್ಯ, ನೂಲಿ ಚಂದಯ್ಯ, ಹೀಗೆ ಹಡಪದ ಅಪ್ಪಯ್ಯ ಎಲ್ಲರನ್ನ ಮಾನವರಂತ ತಿಳಿದು ಜೊತೆಯಲ್ಲಿ ತಗೊಂಡಿದ್ರು. ಅವ್ರ ನಂತರ 400 ವರ್ಷಗಳ ನಂತರದಲ್ಲಿ ಇವರು ಬಾಡ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಬಾಡ ಗ್ರಾಮ ವೀರಪ್ಪ ಬಚ್ಚಮ್ಮರ ಮಗ. ಇವರು ರಾಜರಾಗಿದ್ರು. 78 ಹಳ್ಳಿಗಳದು ಒಂದು ಮಾಂಡಲಿಕರಾಗಿದ್ರು. ಆದರೆ ರಾಜಕೀಯ ಮಾಡೋ ಸಂದರ್ಭದಲ್ಲಿ ಸಹಿತ ಯಾವುದೇ ತಾರತಮ್ಯ ಇರಲಾರ್ದಲ್ಲಿ ಎಲ್ಲರೂ ಸರಿಸಮಾನವಾಗಿ ಕರ್ಕೊಂಡು ಹೋಗಿರ್ತಕ್ಕಂಥ ವ್ಯತ್ಯಾಸ. ಜೊತೆಗೆ ಯುದ್ಧದಲ್ಲಿ ಒಳಗಿರ್ತಕ್ಕಂಥ ಶತ್ರುಗಳಿಂದ ಸೋಲಾಗಿ ಸಾವಿನ ಸ್ಥಿತಿಯಲ್ಲಿದ್ದಾಗ ಆ ಶರೀರವಾಣಿ ನಿಸರ್ಗ ದೇವರು, ಗುಡಿಯೊಳಗಿನ ದೇವರಿಗಿಂತ ನಿಸರ್ಗ ದೇವರು ಕನಕ ನೀನು ನನ್ನ ಭಕ್ತ ಆಗ್ಬೇಕು ಅಂತ ಕೇಳಿದಾಗ, ನಾನು ರಾಜ ಇದ್ದಾಗೆ ಆಗಿಲ್ಲ, ಈಗ ನಿಮ್ಮ ಭಕ್ತ ಆಗಿ ಏನು ಮಾಡಬೇಕು ಸಾಯ್ತಕ್ಕಂಥ ಸಂದರ್ಭದಲ್ಲಿ, ಆದರೂ ಸಹಿತ ನೀನು ಆಗಬೇಕು ಅಂತ ಕೇಳಿದಾಗ ಎರಡು ಕಂಡೀಷನ್ ಕೇಳಿದರು ಕನಕದಾಸರು ಅಂತ ಹೇಳ್ತಾರೆ. ಏನು, ಒಂದು ನಿಮ್ಮ ಭಕ್ತ ಆಗ್ತೀನಿ, ನಾನು ಕರೆದಾಗ ನೀವು ಬರಬೇಕು, ಹೆಂಗೆ ಬಾ ಅಂದ್ರೆ ಹಂಗೆ ಬರಬೇಕು ಅಂತ ದೇವ್ರಿಗೆ ಕಂಡೀಷನ್ ಹಾಕಿರ್ತಕ್ಕಂಥವ್ರು ಕನಕದಾಸರು. ಸರಿ ಆಯ್ತು, ಒಪ್ಕೊಂಡು ನಿನ್ನ ಮೇಲೆ ನೀನು ಒಲಿದರೆ ಕೊರಡು ಕೊನರುವುದೇ ಅನ್ನೋ ಮಾತಿನಂತೆ ಕೈ ಮೇಲೆ ಆಡಿಸಿದ ತಕ್ಷಣ ಅವರ ರೋಗ ಎಲ್ಲ ಖತಮಾಯಿತು. ಎದ್ರು ತಂಬೂರಿ ಹಾಕ್ಕೊಂಡು ಸಮಾಜದಲ್ಲಿ ಮಾನವೀಯತೆ ತರಲಿಕ್ಕೆ ಚಾಲು ಮಾಡಿದ್ರು. ವ್ಯಾಸರಾಯರು ಗುರುಗಳು ಪಾಠ ಕಲಿಸೋ ಸಂದರ್ಭದಲ್ಲಿ ಇವರು ಒಬ್ಬರು ಜಾತಿ ಪ್ರಶ್ನೆ ಇಲ್ಲ, ಆದ್ರೆ ಕುರುಬರು ಇವರು, ಅಲ್ಲಿದೆಲ್ಲ ಮೇಲ್ವರ್ಗದ ಜಾತಿ ಜನ, ಇವ ಭಾಳ ಶಾಣೆ ಮನುಷ್ಯ, ಸರಿಯಾಗಿ ಉತ್ತರ ಕೊಡಿದ್ರೆ ಹೊಟ್ಟೆ ಕಿಚ್ಚಾಗದು ಬೇರೆಯವ್ರಿಗೆ, ಕೆಲಸ ಚಲೋ ಮಾಡಿದ್ರೆ ಹೊಟ್ಟೆ ಕಿಚ್ಚಾಗ್ತದೆ ಮಾಡಲ್ದವ್ರಿಗೆ. ಆಗ ಅವ್ರು ಹೊಟ್ಟೆ ಕಿಚ್ಚಾಗಿ ಅವನಿಗೆ ಯಾಕೆ ಕುರುಬಗ್ ನೀವು ಹಂಗೆ ಭಾಳ ಮದತ್ ಮಾಡ್ತೀರಿ ಅಂತ ಗುರುಗಳಿಗೆ ಪ್ರಶ್ನೆ ಕೇಳಿದಾಗ, ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆಲ್ಲರಿಗೂ, ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿದಾಗ ನಂಬರ್ ಕೊಡ್ತೀನಿ ಅಂತ ಹೇಳಿ ಎಲ್ಲರಿಗೂ ತಿಲ್ಲಕ್ಕೆ ಬಾಳೆಹಣ್ಣು ಕೊಟ್ಟಿದ್ರು. ಬಹುತೇಕ ಬೀದರ್ದ ಬಾಳೆಹಣ್ಣು ನೋಡಿದೆವು, ಕಮಲಾಪುರ ಬಲ್ಲಿ ಬಾಳೆಹಣ್ಣು ಕೆಂಪಾಗಿತ್ತು. ಬಾಳೆಹಣ್ಣು ಕೊಟ್ಟು ತಿಂದು ಬರ್ರಿ, ನಿಮಗೆ ಯಾರು ನೋಡಬಾರ್ದು ಅಂತ ಗುರುಗಳು ಹೇಳಿದ್ರು. ಆಯ್ತಪ್ಪ, ಎಲ್ಲರೂ ತಿಂದು ಬಂದರು. ಈ ಕನಕದಾಸ ಅದು ಬಾಳೆಹಣ್ಣು ವಾಪಸ್ ತಂದ ಗುರುಗಳ ಬಲ್ಲಿ. ಏನೋ ಕನಕ, ನೀ ಯಾಕೆ ತಿಂದಿಲ್ಲ ಅಂದ್ರೆ, ತಿಂತಿದ್ದ ಗುರುಗಳೇ, ನಿಮ್ಮ ಆದೇಶ ಮೀರಬಾರ್ದು, ಗುರುಗಳ ಮಾತು ಮೀರಬಾರ್ದು, ಯಾರು ಕಾಣಿಸಲ್ ಜಾಗದಾಗ ತಿನ್ರಿ ಅಂತ ಹೇಳಿರಿ. ನಾ ಎಲ್ಲಿ ಭೀ ತಿನ್ಲತ್ತೀನಿ, ನನಗೆ ಯಾರೋ ನೋಡ್ತಾ ಇದ್ದಾರೆ. ಯಾರು ನೋಡ್ತಾರ? ಜಗತ್ತಿನಾಗ ಎಲ್ಲರೂ ನೋಡೋರು ವಿಶ್ವಗುರು ನಿಸರ್ಗ ದೇವರು ನೋಡ್ತಾನ, ದೇವ್ರಿಲ್ದ ಜಾಗ ಯಾವ್ದು ಬಿ ಇಲ್ಲ ಅಂತ ಹೇಳಿ ನೀವು ತಿನ್ನಬಾರ್ದು ಅಂತ ಹೇಳಿದಕ್ಕಾಗಿ ನಿಮ್ಮ ಮಾತು ಮೀರಬಾರ್ದು ಅಂತ ತಿಂದಿಲ್ಲ ಅಂದಾಗ ತಿಂದವ್ರು ಎಲ್ಲರೂ ನೀ ಎಲ್ಲಿ ತಿಂದಿದ್ರೆ ನಾ ಗಡಿಗ್ಯಾಗ ನೀರಾಗ ಮುಳುಗಿ ತಿಂದಿದ್ದೆ ಅಂತ ಹೇಳ್ತಾರೆ. ನೀ ಎಲ್ಲಿ ತಿಂದಿದೆ ಅಂದ್ರೆ ಬಣ್ಮ್ಯಾಗ ಕೂತು ಹರ್ಕೊಂಡು ತಿಂದಿದೆ ಅಂತ. ಲೈಟ್ ಎಲ್ಲ ತೆಗ್ದಾಕಿದ್ರೆ ತಟ್ಟಿ ಮುಚ್ಚ ಕತ್ತಲಾಗಿ ತಿಂದಿನಿ ಅಂತ ಯಾರೂ ನೋಡಿಲ್ಲ. ನೋಡಲ್ ಜಾಗ ಯಾರ್ದಿರ್ತದ? ಬಂದ ವೇಳೆ ಮನ್ಯಾಗ ಮಕ್ಕೊಂಡ್ರ ಬಿ ದೇವ್ರ ಗಾಳಿ ಶ್ವಾಸ ಆಡೋದು ಕೊಟ್ಟಿಲ್ಲ ಅಂದ್ರೆ ಅಮೃತ ಚಿಮ್ಕೊಂಡು ಲೋಟ ಹೊಡಿತಾನೆ ಇಲ್ಲೇ.
ಗಾಳಿ ಕೂಡ ದೇವರು, ನಿಸರ್ಗದತ್ತವಾದಂಥ ದೇವರು, ಜಗತ್ತಿನಾದ್ಯಂತ 24 ತಾಸು ಇರ್ತಕ್ಕಂಥ. ಅದಕ್ಕೆ ಕೇಳ್ತಾರೆ ಕನಕದಾಸರು, ಜಾತಿ ಬೇಡ, ಗಾಳಿಗೆ ಯಾವ ಕುಲ, ನೀರಿಗೆ ಯಾವ ಕುಲ, ತತ್ರೇಂದ್ರಿಯ ಕುಲ ಪೇಳಿರಯ್ಯ, ಆತ್ಮಕ್ಕೆ ಯಾವ ಕುಲ, ಜೀವಕ್ಕೆ ಯಾವ ಕುಲ. ಮನುಷ್ಯರೆಲ್ಲರೂ ಒಂದೇ ಪ್ರಶ್ನೆ ಕೇಳ್ತಾರ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ? ಎಲ್ಲಿಂದ ಹುಟ್ಟಿರಿ? ಐಸ್ ಕ್ರೀಮ್ದಿಂದ ಹುಟ್ಟಿರೇನು? ಗಿಡದಾಗಿಂದ ಮಡ್ಯಾಗಿಂದ ಹುಟ್ಟಿರೇನು? ಹುಟ್ಟೋದು ಒಂದೇ ಪವಿತ್ರ ತಾಯಿ ಗರ್ಭದಿಂದ. ತಂದೆ ಮತ್ತು ತಾಯಿಗಿಂತ ದೊಡ್ಡ ದೇವರಿಲ್ಲ. ಅವರನ್ನು ಪ್ರೀತಿ ಮಾಡಬೇಕು, ಜಾತಿ ಮಾಡಬಾರ್ದು. ಯಾಕೆ ಹೇಳಿದ್ರು ಅಂದ್ರೆ, ಶ್ರೀಕೃಷ್ಣನ ಗುಡಿಯಾಗ ಹೋಗ್ಲತ್ರ ಈ ಮನುವಾದಿಗಳು ಬ್ರಾಹ್ಮಣಶಾಹಿ ಜನ ಒಳಗೆ ಹೋಗ್ಲಕ್ಕ ಬಿಟ್ಟಿಲ್ಲ ಅಂತ. ಯಾಕ ಅಂತ ಕೇಳಿದ್ರೆ, ನೀ ಕುರುಬಿದ್ದೆ ಅಂತ. ಕುರುಬ ಕುರಿ ಮೇಯಿಸ್ತಾನ, ಗೌಳಿಗೆರವ ಶ್ರೀಕೃಷ್ಣ ಅವ್ರೇನು ಮೇಯಿಸ್ತಾರ? ದನಗಳು. ಮತ್ತು ದನ ಅಡವಿದಾಗೆ ಮೇಯಿಸಿದ ಮೇಲೆ ಕುರಿ ಅಡಗಿದಾಗ ಮೇಯಿಸಿಲ್ಲ, ಅವ್ರಿಗೆ ಯಾಕೆ ಮುಟ್ಕೋകൂಡಲಿ? ಇಂಥದ ಪ್ರಶ್ನೆ ಕೇಳಿದ್ದೆ ಕುಲ ಕೇಳಬೇಡ ಅಂತ ಹೇಳಿರ್ತಕ್ಕಂಥ ಜಾತಿ ಅಲ್ಲ, ಮನುಷ್ಯನ ಕೃತಿ ಮುಖ್ಯ. ಬಸವಣ್ಣ ಹೇಳಿದ್ದು, ಯೇಸುಕ್ರಿಸ್ತ ಹೇಳಿದ್ದು, ಪೈಗಂಬರ್ ಹೇಳಿದ್ದು, ಎಲ್ಲ ಶರಣು ಸಂತರು ಹೇಳಿರ್ತಕ್ಕಂಥದ್ದು ಕಾಯಕ ಚೆನ್ನಾಗಿ ಮಾಡು.
ಸಾಮಾಜಿಕ ಸಮಾನತೆಗೆ ಕ್ರಾಂತಿ ಮಾಡಿರುವ ವಿಶ್ವಗುರು ಬಸವಣ್ಣನವರ ಕರ್ಮಭೂಮಿಯಾದ ಬಸವ ಕಲ್ಯಾಣ ಅನುಭವ ಮಂಟಪದ ಆವರಣದಲ್ಲಿ ನವೆಂಬರ್ 23, 24ರಂದು 45ನೇ ಶರಣಕಮ್ಮಟ ಅನುಭವ ಮಂಟಪ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರೂ ಆದ ಅನುಭವ ಮಂಟಪ ಉತ್ಸವ ಸ್ವಾಗತ ಸಮಿತಿ ಅಧ್ಯಕ್ಷ ಈಶ್ವರ್ ಖಂಡ್ರೆ ತಿಳಿಸಿದರು.
ಅವರು ಪ್ರಾರಂಭ ಮಾಡಿದಂಥದ್ದು ಈ ಶರಣ ಕಮ್ಮಟ ಅನುಭವ ಮಟ್ಟ ಮಂಟಪದ ಉತ್ಸವದ 45ನೆಯ ಒಂದು ಕಾರ್ಯಕ್ರಮ ಇದೇ ತಿಂಗಳು 23 ಮತ್ತು 24ನೇ ತಾರೀಕಿನಂದು ಅನುಭವ ಮಂಟಪದ ಆವರಣದಲ್ಲಿ ಜರುಗುತ್ತಲಿದೆ. ಈ ಕಾರ್ಯಕ್ರಮ ಅತ್ಯಂತ ಮಹತ್ವದಾದಂಥ ಒಂದು ಕಾರ್ಯಕ್ರಮವಾಗಿದ್ದು, ಇದರ ಘನ ಉದ್ದೇಶ ಏನು ನಮ್ಮ ಪೂಜ್ಯ ಗುರುಗಳದು, ಅವರೆಲ್ಲ ಅವರ ಶಿಷ್ಯರದು ಅಂತ ಹೇಳಿದರೆ, 12ನೇ ಶತಮಾನದಲ್ಲಿ ಬಸವಾದಿ ಶರಣರನ್ನು ಸಮಾಜ ಧಾರ್ಮಿಕ ಕ್ರಾಂತಿ ಮಾಡಿದ್ದಾರೆ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರು ಇವತ್ತು ಅಸ್ಪೃಶ್ಯತೆ ವಿರುದ್ಧ, ಕಂದಾಚಾರದ ವಿರುದ್ಧ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡಿ ಇವತ್ತು ಸ್ತ್ರೀ ಸ್ವಾತಂತ್ರ್ಯ ಪ್ರತಿಪಾದನೆ ಮಾಡಿದಂಥದ್ದು, ಇವತ್ತು ಶ್ರಮಕ್ಕೆ ಗೌರವ ಕೊಟ್ಟಂಥದ್ದು, ವಚನ ಸಾಹಿತ್ಯ ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು, ಮತ್ತು ಇಂದಿನ ಈ ಒಂದು ಕ್ಲಿಷ್ಟಕರವಾದಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಮತ್ತೆ ಪುನಃ ಹಿಂದೇನು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಪ್ರತಿಪಾದನೆ ಮಾಡಿದಂಥ ಆದರ್ಶಗಳೇನಿದ್ದಾವೆ, ತತ್ವ ಸಿದ್ಧಾಂತಗಳೇನಿದ್ದಾವೆ, ಹಿಂದಿಗಿಂತಲೂ ಇವತ್ತು ಹೆಚ್ಚಿನ ಒಂದು ಪ್ರಸ್ತುತವಾಗಿದ್ದಾವೆ ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳ ಮುಖಾಂತರ ಇವತ್ತು ಈ ದೇಶದಲ್ಲಿ ಇರುವಂಥ ಏನು ಸಾಮಾಜಿಕ ಚಿಂತಕರಿದ್ದಾರೆ, ದಾರ್ಶನಿಕರಿದ್ದಾರೆ, ಅವರ ಆದರ್ಶಗಳನ್ನು ಇವತ್ತು ಜನರಿಗೆ ಮುಟ್ಟಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಆಹ್ವಾನ ಮಾಡಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಮತ್ತು ಅದರ ಜೊತೆಯಲ್ಲಿ 2 ದಿವಸದ ಕಾರ್ಯಕ್ರಮದಲ್ಲಿ ಏನು ಸಮಾಜದಲ್ಲಿ ಇನ್ನೂ ಏನು ಅಂಕುಡೊಂಕುಗಳಿದ್ದಾವೆ, ಇವತ್ತೇನು ಸಮಸ್ಯೆಗಳಿದ್ದಾವೆ, ಇವತ್ತು ಮಹಿಳಾ ಗೋಷ್ಠಿ ಇರ್ಬೋದು, ಯುವಕರ ಗೋಷ್ಠಿ ಇರ್ಬೋದು, ಇವತ್ತು ಬಸ್.
ಕನಕದಾಸರ ಚಿಂತನೆಗಳು ಸಮಸ್ತ ಮನುಕುಲಕ್ಕೆ ಮಾರ್ಗದರ್ಶಕವಾಗಿವೆ ಎಂದು ಮಾಜಿ ಸಚಿವ ಹಾಗೂ ಔರಾದ್ ಬಿ ಶಾಸಕ ಪ್ರಭು ಚವ್ಹಾಣ್ ತಿಳಿಸಿದರು. ಕನಕದಾಸ ಜಯಂತಿಯ ನಿಮಿತ್ತ ಔರಾದ್ ತಾಲೂಕಿನ ಬೋಂತಿ ತಾಂಡದಲ್ಲಿನ ಗೃಹ ಕಚೇರಿಯಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಕನಕದಾಸರು ನಾಡು ಕಂಡ ಶ್ರೇಷ್ಠ ಸಂತರಲ್ಲಿ ಒಬ್ಬರಾಗಿದ್ದರು. ಆಧ್ಯಾತ್ಮಿಕತೆಯನ್ನ ಮೈಗೂಡಿಸಿಕೊಂಡಿದ್ದ ಅವರು ಸಮಾಜದ ಬಗ್ಗೆ ಹೆಚ್ಚಿನ ಕಾಳಜಿ ಹೊಂದಿದ್ದರು ಎಂದರು. ಕೀರ್ತನೆಗಳ ಮೂಲಕ ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ಎತ್ತಿ ತೋರಿಸಿದವರು. ಕುಲಕುಲವೆಂದು ಹೊಡೆದಾಡಬೇಡಿ ಎಂಬ ಸಂದೇಶ ನೀಡಿದ್ದ ಕನಕದಾಸರು ಸಮಾಜದ ಮೇಲು ಕೀಳುಗಳನ್ನು ತೊಡೆದು ಹಾಕಲು ಶ್ರಮಿಸಿದರು. ಅವರ ಚಿಂತನೆಗಳು ಸಾಮಾಜಿಕ ಸುಧಾರಣೆಗೆ ಪ್ರೇರಣೆಯಾಗಿವೆ ಎಂದರು. ಅವರ ತತ್ವಾದರ್ಶಗಳು ಕೇವಲ ಜಯಂತಿಯ ಭಾಷಣಗಳಿಗೆ ಮಾತ್ರ ಸೀಮಿತವಾಗಬಾರದು. ಅವರ ಆದರ್ಶಗಳನ್ನು ನಾವೆಲ್ಲರೂ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು. ಹಾಗಾದಲ್ಲಿ ಸುಂದರ ಸಮಾಜ ಕಟ್ಟಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಸಚಿನ್ ರಾಠೋಡ್, ಸುಭಾಷ್ ರಾಠೋಡ್, ಗಜಾಧರ್ ರಾಠೋಡ್, ದಾದಾರಾವ್ ಪವಾರ್, ಬಳವಂತ್ ಪವಾರ್, ಮನೋಹರ್ ಕಲಾಟೆ, ಕಂಟೆಪ್ಪ ಜೀರ್ಗೆ, ಅಭಿಜಿತ್ ಕೋಕ್ನಾರೆ ಸೇರಿದಂತೆ ಇತರರಿದ್ದರು.